ನಮಸ್ಕಾರ, ತಮ್ಮ ಪ್ರೀತಿಯ ವೀಕ್ಷಕರ ಕುಟುಂಬದ ನಮಸ್ಕಾರಗಳು. ಇವತ್ತೊಂದು ದಿವಸ ಆ ಒಂದು ಅದ್ಭುತ ಪ್ರತಿಭೆ, ನಮ್ಮ ನರೇಗಲ್ಲಿನ ಒಂದು ಅದ್ಭುತ ಪ್ರತಿಭೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬಹಳ ಸಂತೋಷಗಳನ್ನಾಗಿ, ಅದರಲ್ಲೂ ಕೂಡ ನನ್ನ ಆತ್ಮೀಯ ಶಿಷ್ಯಳು ಶಿವಲೀಲಾ ಗೋಲಪ್ಪ ಸೋಮಗೊಂಡ್, ಗದಗ ಜಿಲ್ಲೆಯ ಗಜೇಂದ್ರ ತಾಲೂಕಿನ ನರೇಗಲ್ ಗ್ರಾಮದಲ್ಲಿ, ಅದರಲ್ಲೂ ಒಂದು ಪ್ರತಿಭಾವಂತ ವಿದ್ಯಾರ್ಥಿನಿ. ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ರಂಗಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ, ಜೊತೆಗೆ ತನ್ನ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನ ಶ್ರೀ ಅನ್ನದಾನ ಮಹಾವಿಜ ಅನ್ನದಾನ ವಿಜಯ ಪ್ರ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದಾಳೆ. ಇಂತಹ ಒಂದು ಮಹಾ ಪ್ರತಿಭೆಯನ್ನ ನಾವು ಗುರುತಿಸುವುದು ನಮ್ಮ ಕನಕ ಟಿವಿಗೆ ಒಂದು ಆ ಸಂತೋಷವಾಗಿದೆ. ಈ ಸಮಯದಲ್ಲಿ ಆ ವಿದ್ಯಾರ್ಥಿಯನ್ನ ಆ ವಿದ್ಯಾರ್ಥಿ ಅನೇಕ ಚಿತ್ರಗಳನ್ನ ಬಿಡಿಸುವಂತ ಪ್ರ- ಪ್ರತಿಭೆ, ಜೊತೆಗೆ ಆ ಅದ್ಭುತವಾದಂತ ಕವನಗಳನ್ನ, ಶಬ್ದದ ಭಂಡಾರವನ್ನೇ ಹೊಂದಿರುವಂತ ಒಂದು ವಿದ್ಯಾರ್ಥಿನಿ. ಜೊತೆಗೆ ನಾನು ಆ ಯಾವುದ್ರಲ್ಲಿ ಏನಪ್ಪಾ ಅಂದ್ರ ನಾವು ಆ, ಕಡಿಮೆ ಇಲ್ಲ, ಗಂಡು ಮಕ್ಕಳಿಗಿಂತ ನಮಗೆ ಕಡಿಮೆ ಇಲ್ಲ, ನಾವು ಕೂಡ ಏನಪ್ಪಾ ಅಂದ್ರ ಆ ಒಂದು ಕೈ ಮೇಲ್ಗದೀವಿ ಅನ್ನೋ ಅನ್ನುವಂಥದ್ದನ್ನ ವಿದ್ಯಾರ್ಥಿನಿ ಇಲ್ಲಿ ಆ ಅದ್ಭುತವಾದ ಚಿತ್ರಗಳ ಬಿಡಿಸೋದ್ರ ಮುಖಾಂತರ, ಜೊತೆಗೆ ತನ್ನ ಒಂದು ಕವನಗಳನ್ನ ಮೊನ್ನೆ ದಿವಸ ಶಿಕ್ಷಕರ ದಿನಾಚರಣೆ ದಿವಸ ಒಂದು ಅದ್ಭುತವಾದ ಪ್ರತಿಭೆಯ ಒಂದು ಕವನವನ್ನ ಬಿಡಿ ಆ, ಬಿಡಿ ಅದ ರಚಿಸಿದ್ಲು. ಆ ಕವನವನ್ನ ನನ್ನ ಆತ್ಮೀಯ ಸ್ನೇಹಿತರಾದಂತ ಈಶ್ವರ ಆದಿಗಳು, ನಾ ಕಲಿಸಿದಂತ ಗುರುಗಳೇ ಏನಪ್ಪ ಅಂದ್ರೆ ಶಿಷ್ಯಳ ಒಂದು ಕವನ ವಾಚನ ಮಾಡಿ ಆ ಏನಪ್ಪಾ ಅಂದ್ರೆ ಸಂತೋಷ ಪಟ್ಟಿದ್ದನ್ನು ಕೂಡ ನಾವು ಕಣ್ಣಾರೆ ಕಂಡಿದ್ದೀವಿ. ಹಾಗಾದ್ರೆ ಈಗ ಆ ಅದ್ಭುತ ಪ್ರತಿಭೆ ಏನಪ್ಪಾ ಅಂದ್ರೆ ಇಲ್ಲಿ ಅನೇಕ ಚಿತ್ರಗಳನ್ನ ಬಿಡಿಸಿದ್ದಾಳೆ. ನೋಡಿ ಆತ್ಮೀಯರೇ, ಇಲ್ಲಿ ಈ ಚಿತ್ರಗಳೆಲ್ಲ ಆ ನನ್ನ ಆತ್ಮೀಯ ಶಿಷ್ಯಗಳು ಶಿವಲೀಲಾ ಸೋಮ ಗೋಲಪ್ಪ ಸೋಮಗೊಂಡ್ ವಿದ್ಯಾರ್ಥಿನಿ ಬಿಡಿಸಿದಂತ ಚಿತ್ರಗಳು. ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಇಂತಿಂತ ಅದ್ಭುತ ಚಿತ್ರಗಳನ್ನ ಕೂಡ ಆ ವಿದ್ಯಾರ್ಥಿನಿ ಏನು ಏನಪ್ಪಾ ಅಂದ್ರ ಆ ಒಂದು ಯಾರ ಸಹಾಯ ಇಲ್ಲದೆ ತಾನೇ ಏನಪ್ಪಾ ಅಂದ್ರ ಓನ್ ಆಗಿ ಕ್ರಿಯೇಟ್ ಮಾಡಿದಂತ ಚಿತ್ರಗಳು ಅನೇಕ. ಇಲ್ಲಿ ಪರಿಸರ ಬಗ್ಗೆ ಆ ಮತ್ತು ಈ ಪರಿಸರ ಒಂದು ಕಾಳಜಿ ಇಟ್ಕೊಂಡು, ಜೊತೆಗೆ ಏನಂತಂದ್ರೆ ಇಂಥ ಅದ್ಭುತವಾದ ಚಿತ್ರಗಳನ್ನು ಕೂಡ ಆ ಶಿವಲೀಲಾ ಬಿಡಿಸಿದ್ದಾಳೆ. ಜೊತೆಗೆ ಏನಂತಂದ್ರ ಒಂದು ಎಂಟರ್ಟೈನ್ಮೆಂಟ್ ಆಗಿ ಇಂತಹ ಚಿತ್ರಗಳನ್ನ ಹಾಗೂ ಮಕ್ಕಳ ಒಂದು ಕ್ರಿಯಾತ್ಮಕ ಶ- ಕ್ರಿಯಾಶೀಲತೆಯನ್ನ ಹೆಚ್ಚಿಸುವುದು ಮತ್ತು ದೇವಾಲಯಗಳ ದರ್ಶನ, ದೇವಾಲಯಗಳನ್ನ ಏನಪ್ಪಾ ಅಂದ್ರ ಅಚ್ಚುಕಟ್ಟಾಗಿ ಚಂದವಾಗಿ ಬಿಡಿಸಿದ್ದಾಳೆ. ಜೊತೆಗೆ ಆ ನಮ್ಮ ಬಸವಣ್ಣನವರ ಚಿತ್ರಗಳನ್ನ ಅದ್ಭುತವಾಗಿ ಬಿಡಿಸಿದ್ದಾಳೆ ನೋಡಿ.
ಹಾಗೆ ನಮ್ಮ ಈ ಒಂದು ನೆರೆ ಸುತ್ತಮುತ್ತಲಿನ ಏನಪ್ಪಾ ಅಂದ್ರ ಆರಾಧ್ಯ ದೇವರು, ಜೊತೆಗೇನಂದ್ರ ಒಂದು ನರೇಗಲ್ಲಿನ ಪ್ರಖ್ಯಾತ ಶಿಕ್ಷಣ ಸಂಸ್ಥೆಯಾದಂತ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲೆ ಇಡುವ ಸಂಸ್ಥೆಯನ್ನ ಹುಟ್ಟು ಹಾಕಿದಂತ ನಮ್ಮ ಶ್ರೀಗಳಾದ ಬೆತ್ತದ ಅಜ್ಜನ ಹಾರಿಕಾರಿ ಬೆತ್ತದ ಅಜ್ಜನವರ ಚಿತ್ರವನ್ನ ಅದ್ಭುತವಾಗಿ ಆ ವಿದ್ಯಾರ್ಥಿನಿ ಬಿಡಿಸಿದ್ದಾಳೆ. ಜೊತೆಗೆ ಏನಂತಂದ್ರೆ ಆ ಇಲ್ಲಿ ಈಶ್ವರ ಪಾರ್ವತಿ ಚಿತ್ರವನ್ನ ಕೂಡ ಬಿಡಿಸಿದ್ದಾಳೆ. ಹಾಗೆ ಅಲ್ಲಮ ಪ್ರಭುಗಳ ಚಿತ್ರಗಳನ್ನ ಬಿಡಿಸಿದ್ದಾಳೆ. ಜೊತೆಗೆ ನಮ್ಮ ನರೇಗಲ್ಲಿನ ಹಿರೇಮಠದ ಪೀಠಾಧಿಪತಿಗಳಾದಂತ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಚಿತ್ರವನ್ನ ಕೂಡ ಅದ್ಭುತವಾಗಿ ಆ ಚಿತ್ರಿಸುವುದರ ಮೂಲಕವಾಗಿ ಆಕೆ ಒಂದು ಸಾಧನೆಯನ್ನ ಬರೆದಿದ್ದಾಳೆ. ಜೊತೆಗೆ ಇನ್ನೂ ಅನೇಕ ಚಿತ್ರಗಳನ್ನ, ಈಶ್ವರ ಚಿತ್ರ, ಹೀಗೆ ಅನೇಕ ಚಿತ್ರಗಳನ್ನ ಕೂಡ ಈ ಅಮ್ಮ ಇಲ್ಲಿ ಬಿಡಿಸಿದ್ದಾರೆ. ನೋಡಿ, ಇಂಥ ಒಂದು ಅದ್ಭುತ ಪ್ರತಿಭೆಯನ್ನ ನಮಗೆ ಬರೋ ಬ- ಶಿಕ್ಷಕರಿಗೆ ಏನಪ್ಪ ಅಂದ್ರ ಬರ್ಲಾರ ಒಂದು ಸ್ಥಿತಿ ಒಳಗೆ ಆ ತನ್ನ ಒಂದು ಯಾರು ಸಹ ಇಲ್ಲದೆ ಅನೇಕ ಚಿತ್ರಗಳನ್ನ ಆ ವಿದ್ಯಾರ್ಥಿನಿ ಬಿಡಿಸಿದ್ದಾಳೆ. ಈ ಈ ಒಂದು ಪ್ರತಿಭೆಯನ್ನ ಜೊತೆಗೆ ಏನಂತಂದ್ರೆ ಆ ಒಂದು ತನ್ನ ಕವನ ಕವನಗಳನ್ನು ಕೂಡ ಬರೆದಿದ್ದಾಳೆ. ಆ ಕವನಗಳನ್ನ ಮೆಚ್ಚಿ ಏನಪ್ಪ ಅಂದ್ರ ಅನೇಕ ಸಂಘ ಸಂಸ್ಥೆಗಳು ಕೂಡ ಆಕೆಗೆ ಪ್ರಶಸ್ತಿ ಪತ್ರಗಳನ್ನ, ಅಭಿನಂದನಾ ಪತ್ರಗಳನ್ನ ಕೂಡ ಇಲ್ಲಿ ಕೊಡ ಮಾಡಲ್ಪಟ್ಟವು. ಹಾಗೆ ನೋಡಿ, ಇಲ್ಲಿ ಆ ಕನ್ನಡ ಪರೀಕ್ಷೆಯೊಳಗೆ ಕೂಡ ಒಂದು ಶಾಲಾ ಮಟ್ಟದೊಳಗ ಆಕೆ ಹೆಚ್ಚಿನ ಏನಪ್ಪ ಅಂದ್ರ ಪ್ರದ ಇಲ್ಲಿ ಆ ಪ್ರಶಸ್ತಿಗಳನ್ನ ತೆಗೆದುಕೊಂಡಿದ್ದಾಳೆ. ಹಾಗೆ ಶಾಲಾ ಮಟ್ಟದೊಳಗ ಪ್ರತಿಭಾ ಕಾರಂಜಿಯೊಳಗೆ ಕೂಡ ಆಕೆ ಪ್ರಥಮ ಸ್ಥಾನಗಳನ್ನ ಗಳಿಸಿದ ಗಳಿಸಿದ್ದಾಳೆ. ನೋಡ್ತೀರಿ ನೀವು ಇಲ್ಲಿ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಪ್ರ- ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಒಳಗೆ ಈಕೆದೇ ಪ್ರಥಮ. ಜೊತೆಗೆ ಆ ನೋಡಿ, ಇವೆಲ್ಲ ಆ ಪ್ರತಿಭಾ ಕಾರಂಜಿಯ ಪ್ರಥಮ ಪ್ರಶಸ್ತಿ ಪತ್ರಗಳು. ಸಂಪನ್ಮೂಲ ವ್ಯ- ಏನಪ್ಪಾ ಅಂದ್ರೆ ಇವು ಕೂಡ ಆ ವ್ಯಕ್ತಿಗಳಿಂದ ಬ- ಪಡೆದಂತ ಪ್ರಶಸ್ತಿ ಪತ್ರಗಳು. ಹಾಗೆ ಆ ನಮ್ಮ ನರೇಗಲ್ಲಿನ ಓಂ ಶಿಕ್ಷಣ ಆ, ಏನಪ್ಪಾ ಅಂದ್ರ ಸಾರಿ ಆ ಇಲ್ಲಿ ಭಗವತ್ ಶ್ಲೋಕ ಶ್ಲೋಕವನ್ನ ಹೇಳಿದ ಆ ಕ್ಕಾಗಿ ಪ್ರಥಮ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾಳೆ. ಪ್ರತಿ ವರ್ಷ ಕೂಡ ಆ ಪ್ರಶಸ್ತಿಗಳ ಭಗವದ್ಗೀತೆ ಶ್ಲೋಕಗಳನ್ನ ಅಚ್ಚುಕಟ್ಟಾಗಿ ಒಂದು ಎಲ್ಲಿ ಆ ತಪ್ಪು ಹೇಳಲಾರದ ಹಾಗೆ ಚೊಕ್ಕವಾಗಿ ಹೇಳಿದಂತ ವಿದ್ಯಾರ್ಥಿನಿಗೆ ಪ್ರಶಸ್ತಿ ಪತ್ರಗಳು ಕೂಡ ಕೊಡಮಾಡಲ್ಪಟ್ಟೈತಿ. ಹಾಗೆ ಇಲ್ಲಿ ಆ ಬಣ್ಣದ ಮನೆ ಸಂಸ್ಕೃತಿ ವೇದಿಕೆ ಗಲ ಗದಗವರು ಏನಪ್ಪಾ ಅಂದ್ರ ಅಲ್ಲಿ ಕೂಡ ಒಂದು ಸ- ಆಕೆಯ ಚಿತ್ರವನ್ನ ಮೆಚ್ಚಿ ಏನಪ್ಪಾ ಅಂದ್ರ ಪ್ರಶಸ್ತಿಯನ್ನ ಕೊಡಮಾಡಲ್ಪಟ್ಟಿದ್ದಾರೆ.
ಹಾಗೆಯೇ ಏನಂತಂದ್ರೆ ಆ, ಕರುನಾಡು ಸಾಹಿತ್ಯ ಪರಿಷತ್ತು ಚಿಕ್ಕಬಳ್ಳಾಪುರದವರು ಕೂಡ ಈಕೆ ಒಂದು ಕವಿತೆಯನ್ನ ಮೆಚ್ಚಿ, ಡಾಕ್ಟರ್ ಪುಟ್ಟರಾಜರ ಒಂದು ಕವಿತೆಯನ್ನ ಮೆಚ್ಚಿ ಏನಂದ್ರೆ ಈಕೆಗೆ ಅಭಿನಂದನಾ ಪ್ರಶ- ಪ್ರಶಸ್ತಿ ಪತ್ರಗಳನ್ನ ನೀಡಿದ್ದಾರೆ. ಹಾಗೆ ಈಕೆಯ ಒಂದು ಕವನದ ಒಂದು ಏನಪ್ಪಾ ಅಂದ್ರೆ ಪ್ರತಿಭೆಯನ್ನ ಮೆಚ್ಚಿ ಆ ಸ್ನೇಹ ಜೀವಿ ಫೌಂಡೇಶನ್ ಅವರು ಆ, ಕಪ್ಪತಗಿರಿ ಫೌಂಡೇಶನ್ ಇವರ ಸಹಯೋಗದಲ್ಲಿ ನಡೆದಂತ ಒಂದು ದೇಶ ಪ್ರೇಮದ ಒಂದು ಆ ಸ್ಪರ್ಧೆಯಲ್ಲಿ ಈಗ ಕೂಡ ಭಾಗವಹಿಸಿ ಆ ಪ್ರ- ಅಲ್ಲಿ ವಿಜೇತ ಆಗಿದ್ದಾಳೆ. ಆಕೆಗೆ ವೀರ ಭಾರತೀಯ ಪ್ರಶಸ್ತಿ, ರಾಷ್ಟ್ರೀಯ ಪ್ರಶಸ್ತಿ, ವೀರ ಭಾರತೀಯ ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಡಲು ಮಾಡಿರ್ತಿ ಶಿವಲೀಲಾ ಆ ಗೋಲಪ್ಪ ಸೋಮಗೊಂಡ್ ಈ ವಿದ್ಯಾರ್ಥಿನಿಗೆ. ನೋಡಿ, ಇಂಥಷ್ಟೊಂದು ಅದ್ಭುತ ಏನಪ್ಪಾ ಅಂದ್ರೆ ಈ ವಿದ್ಯಾರ್ಥಿನಿ ಇಲ್ಲಿ ಆಕೆ ರಚಿಸಿದಂತ ಅನೇಕ ಕವನಗಳು, ಅನೇಕ ಕವನಗಳಲ್ಲಿ ನೋಡ್ತೀರಿ. ಆ ವಿದ್ಯಾರ್ಥಿಯ ಸಾಧನೆ ಬಯಸುವ ಒಂದೇ ಒಂದು ಜೀವ ಅಂತಂದ್ರೆ ಅದು ಶಿಕ್ಷಕ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ತೀವಿ. ಹಾಗೆ ನಡೆದಾಡೋ ದೇವರು ಸಿದ್ಧಗಂಗಾ ಶರಣರು ಅಂತೇಳಿ ಆ, ಇಲ್ಲಿ ಅಜ್ಜೋರ ಶ್ರೀಗಳ ಬಗ್ಗೆ ಏನಪ್ಪಾ ಅಂದ್ರ ಒಂದು ಕವನ ರಚಿಸಿದ್ದಾಳೆ. ಆದ್ರೆ ಹಾಗೆ ಆ ಬೆನಕ ಬೆನಕ ಗಣಪನ ಬಗ್ಗೆ ಹೇ ಬೆನಕ ಹೇ ಮುದ್ದು ಬೆನಕ ಅನ್ನುವಂಥದ್ದನ್ನ ಇಲ್ಲಿ ಕವನವನ್ನ ರಚಿಸಿದ್ದಾಳೆ. ಹಾಗೆ ಅಣ್ಣ ತಂಗಿಯರ ಬಗ್ಗೆ ತೀರಿಸಲಾದ ಅನುಬಂಧ ಅನ್ನುವಂಥದ್ರ ಅದು ರಕ್ಷಾಬಂಧನ ಅನ್ನುವಂಥದ್ದು, ರಕ್ಷಾಬಂಧನದ ಕವಿತೆಯನ್ನು ಕೂಡ ಈ ವಿದ್ಯಾರ್ಥಿನಿ ರಚಿಸಿದ್ದಾಳೆ. ಹಾಗೆ ಇಲ್ಲಿ ಬ- ನಮ್ಮ ಭಾರತ ವೀರಪುತ್ರರಿಗೆ ನನ್ನ ನಮನ, ಸಂಘ ರಾಷ್ಟ್ರಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅನೇಕ ಮಹನೀಯರಿಗೆ ನಮಿಸಿ ಏನಪ್ಪಾ ಅಂದ್ರ ಈ ಒಂದು ಕವನವನ್ನ ರಚಿಸಿದ್ದಾಳೆ. ಹೀಗೆ ಇಲ್ಲಿ ಜೊತೆಗೆ ಇಲ್ಲೊಂದು ಅದ್ಭುತವಾದ ಕವಿತೆಯನ್ನ ಈ ವಿದ್ಯಾರ್ಥಿನಿ ಬರೆದಿದ್ದಾಳೆ. ಅದು ನಮ್ಮ ನರೇಗಲ್ಲಿನ ಆ, ಹಿರೇಮಠದ ಪೀಠಾಧಿಪತಿಗಳಾದಂತ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಕುರಿತು ನರೇಗಲ್ ಬಂದ ಭಗವಂತ ಅನ್ನುವಂಥದ್ದನ್ನ ಒಂದು ಕವನ ವಾಚನದ ಕವನವನ್ನ ಬರೆದಿದ್ದಾಳೆ. ಆ ಕವನವನ್ನ ಎರಡು ಸಾರಿ ಹೇಳ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನರೇಗಲ್ ಶ್ರೀಮಠದ ಶ್ರೀ ಮಹಾಮಲ್ಲೇಶ್ವರ ಕತ್ತು ಗದ್ದೆಯ ಭವ್ಯ ಬೆಳಕಾಗಿ ಹೊಮ್ಮುತ್ತಿರುವವರು ಐತಿಕ ಸುಖ ಭೋಗಗಳನ್ನ ತೊರೆದು ಸನ್ಯಾಸತ್ವವನ್ನು ಸ್ವೀಕರಿಸಿ ಸಮಾಜದಲ್ಲಿ ನಡೆಯುತ್ತಿರುವ ಧರ್ಮದ ಹಾವಳಿಯನ್ನು ಮಟ್ಟ ಹಾಕಲು, ಸಮಾಜದಲ್ಲಿ ನಡೆಯುತ್ತಿರುವಂತ ಧರ್ಮದ ಅಧರ್ಮದ ಹಾವಳಿಯನ್ನ ಮಟ್ಟ ಹಾಕಲು ಆಧ್ಯಾತ್ಮಿಕ ಚಿಂತನೆಯ ಮೂಲಕ ಸಮಾಜದ ಏಳಿಗೆಗಾಗಿ ಪುನಃ ಪಣ ತೊಟ್ಟಿರುವವರು ಗಂಗೆಯಷ್ಟೇ ಪ್ರವ ಪವಿತ್ರತೆಯಿಂದ ಗಂಗೆಯಷ್ಟೇ ಪವಿತ್ರತೆಯಿಂದ ಕೂಡಿರುವರ ಆ ಮನಸ್ಸು ಅಜ್ಞಾನವನ್ನ ಅಳಿದು ಸುಜ್ಞಾನವನ್ನ ಮೂಡಿಸುತ್ತದೆ. ದೀಪದಷ್ಟೇ ಶಾಂತವಾಗಿರುವ ಇವರ ಆ ಮುಖವನ್ನ ನೋಡಿದರೆ, ದೀಪದಷ್ಟೇ ಶಾಂತವಾಗಿರುವ ಇವರ ಮುಖವನ್ನ ನೋಡಿದರೆ ಸಾಕು, ನಮ್ಮ ಮುಖದಲ್ಲಿನ ಅಂಧಕಾರವು ನಮ್ಮ ಮುಖದಲ್ಲಿನ ಅಂಧಕಾರವು ಅಳಿದು ಸಂತೋಷ ಉತ್ಸಾಹ ನಮ್ಮ ಮುಖದಲ್ಲಿ ತಾಂಡವಾಡುತ್ತದೆ. ಇವರ ಆ ದಿವ್ಯ ದೃಷ್ಟಿ ಭವರೋಗ ಭವರೋಗಗಳನ್ನು ಅಳಿದು ಹಾಕುತ್ತದೆ ಅನ್ನುವಂಥದ್ದು ಅದ್ಭುತವಾದ ಕವಿತೆನ. ಅದು ಸುಮಾರು ಒಂದೆರಡು ಪೇಜ್ ಅಷ್ಟೇನಪ್ಪ ಅಂದ್ರೆ ನೆರೆ ನರೇಗಲ್ಲಿನ ಪೀಠಾಧಿಪತ ಹಿರೇಮಠದ ಪೀಠಾಧಿಪತಿಗಳಾದಂತಹ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಕುರಿತು ಒಂದು ಅದ್ಭುತವಾದ ಕವಿತೆಯನ್ನ ನನ್ನ ವಿದ್ಯಾರ್ಥಿನಿ ಶಿವಲೀಲಾ ಸೋಮದ ಗೋಲಪ್ಪ ಸೋಮಗೊಂಡಿ ವಿದ್ಯಾರ್ಥಿನಿ ರಚಿಸಿದ್ದಾಳೆ. ಹೀಗೆ ಆ ಗದಗಿನ ಆ, ನಡೆದಾಡುವ ದೇವರು ಗದಗಿನ ಇತಿಹಾಸದಲ್ಲಿ ಪುಟ್ಟರಾಜರನ್ನಂತ ಅದ್ಭುತ ಕವಿತೆಯನ್ನ ಅಂಧರ ಬಾಳಿಗೆ ಬೆಳಕನ್ನು ತಂದ ಮಹಾಮೈಬರೆಯವರು ಗದುಗಿನ ಪುರದಲ್ಲಿ ಮೆರೆಯುತ್ತಿಹ ಪುಟ್ಟರಾಜರು ಅನ್ನುವಂಥದ್ದು ಕವಿತೆಯನ್ನ ಅದ್ಭುತವಾಗಿ ಈ ವಿದ್ಯಾರ್ಥಿನಿ ರಚಿಸಿದ್ದಾಳೆ. ಇಷ್ಟೊಂದು ಏನಪ್ಪಾ ಅಂದ್ರೆ ಈ ಒಂದು ಪ್ರತಿಭೆ. ಹೀಗೆ ಕೂಡ ಅನೇಕ ಇದು ಒಂದಿಷ್ಟೇ ಅಲ್ಲ, ಸಾಹಿತ್ಯ, ಚಿತ್ರಕಲೆ, ಹೀಗೆ ಅನೇಕ ಏನಪ್ಪಾ ಅಂದ್ರ ಒಂದು ಕಲೆಗಳಲ್ಲಿ ತೊಡಗಿರುವ ವಿದ್ಯಾರ್ಥಿನಿ. ಶಾಲೆಯಲ್ಲಿ ಕೂಡ ಓದುದ್ರಲ್ಲಿ ಕೂಡ ಏನಪ್ಪಾ ಅಂದ್ರೆ ಪ್ರತಿಭಾವಂತ ವಿದ್ಯಾರ್ಥಿನಿ. ಈ ವರ್ಷ ಎಂ ಎಂ ಎಸ್ ಎಕ್ಸಾಮ್ ಏನಪ್ಪಾ ಅಂದ್ರೆ ಆ ಎಕ್ಸಾಮ್ ಒಳಗೆ ಅನೇಕ ಎಲ್ಲ ವಿದ್ಯಾರ್ಥಿಗಳು ಕೂಡ ಎಕ್ಸಾಮ್ ಅನ್ನ ಬರೆದು ಈ ಅದರಲ್ಲೂ ಕೂಡ ಏನಪ್ಪಾ ಅಂದ್ರೆ ಪ್ರಥಮವಾಗಿ ಪಾಸ್ ಆಗಿ ಈ ವರ್ಷ ಎಂ ಎಂ ಎಸ್ ಎಕ್ಸಾಮ್ ಅನ್ನ ಪಾಸ್ ಆಗಿ ಏನಪ್ಪಾ ಅಂದ್ರ ಶಾಲೆಗೆ ಒಂದು ಹೆಮ್ಮೆ ತರುವಂತ ವಿದ್ಯಾರ್ಥಿನಿ ಆಕೆ ಆಗಿದ್ದಾಳೆ. ಆಕೆ ಹಾಗಾಗಿ ಆಕೆ ಒಂದು ಸಂದರ್ಶನವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಆಕೆ ಬಾಯಿಂದ ಯಾವ ರೀತಿ ಓದ್ತೀಯಮ್ಮ, ಯಾವ ರೀತಿ ಆಕೆ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆತ ಅನ್ನುವಂಥದ್ದನ್ನ ಆಕೆ ಬಾಯಿಂದಲೇ ನಾವು ಕೇಳೋಣ. ನಮಸ್ಕಾರ ಅಮ್ಮ. ಇವೆಲ್ಲ ಆ ಕವಿತೆಗಳನ್ನ ರಚಿಸಿದ್ದೀರಿ. ಹಾಗೆ ಅನೇಕ ಏನಂತಂದ್ರೆ ಈ ಚಿತ್ರಗಳನ್ನ ನೋಡ್ರಿ, ಅದ್ಭುತವಾದ ಚಿತ್ರಗಳನ್ನ ಬಿಡಿಸಿದೆಮ್ಮ. ಇದು ಹೇಗೆ ಸಾಧ್ಯ ಆಯ್ತು?
ಅದು ನನ್ಗೆ ಹಂಗ ಸ್ವಂತ ನನ್ ನನ್ನದೇ ಆದ ಒಂದು ಕಲ್ಪನೆಯೊಳಗೆ ನಾ ಇವನ್ನೆಲ್ಲಾ ಬರ್ದೀನಿ. ಹಾಗೂ ಯಾರ ಪ್ರೇರಣೆನೂ ಇಲ್ಲ.
ಹ್ಮ್
ನನ್ಗೆ ನನ್ನ ಕಲ್ಪನೆ ಏನಿದೆ ನಾನು ಅದನ್ನೇ ವ್ಯಕ್ತಪಡಿಸೀನಿ. ಅದು ಚಿತ್ರಗಳ ಮೂಲಕ ವ್ಯಕ್ತಪಡಿಸೀನಿ ಹಾಗೂ ನಾನು ಕವನಗಳನ್ನ ಬರೆಯುವ ಮೂಲಕ ನನ್ನದೇ ಆದಂತ ಒಂದು ಕಲ್ಪನೆಯನ್ನ ಅವುಗಳ ಮೂಲಕ ನಾನು ಬಿಂಬಿಸ್ತೀನಿ.
ಹ್ಮ್ ಹ್ಮ್ ಇದು ಚಿತ್ರವನ್ನು ನೀನ ಇವೆಲ್ಲ ಯಾರ ಪ್ರೇರೇಪಣೆ ನಿಮ್ಮ ಚಿತ್ರ?
ಇವೆಲ್ಲ ಆ ನಮ್ಮ ಮನೆಯೊಳಗ ಅಣ್ಣನ ತೆಗಿತಿದ್ನ.
ಹ್ಞೂನ್ರಿ.
ಚಿಕ್ಕವಳಿಂದ ಅವನ್ನ ನೋಡ್ಕೊಂತನ ಅದು ಚಿತ್ರಕಲೆ ನನ್ನಲ್ಲಿ ಬಂತು.
ಬಂತು ಆ, ಅಂತ ಅಣ್ಣನ ಪ್ರೇರಣೆ.
ಹ್ಮ್.
ಇದು ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣನ ಆಗಿರುವಂತ ಅವರ ಚಿತ್ರವನ್ನು ಬಿಡಿಸ್ತಾ ಇದ್ರಂತ. ಸೊ ಆ ಅಣ್ಣನ ಒಂದು ಪ್ರಭಾವ ಬೇರೆ ಇವರು ಕೂಡ ಸುಂದರವಾದ ಕವಿತೆಗಳನ್ನ ಶಿವಲೀಲಾ ಏನಪ್ಪಾ ಅಂದ್ರೆ ಬಿಡಿಸಿದ್ದಾಳೆ. ಇಲ್ಲಿ ನಮ್ಮ ನರೇಗಲ್ಲ ಶಿವಾಚಾರ್ಯರಾದಂತ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಚಿತ್ರ, ಹೀಗೆ ಅನೇಕ ಚಿತ್ರಗಳನ್ನು ಬಿಡಿಸಿದ್ದಾರೆ. ಮತ್ತು ಕವಿತೆಗಳೆಂಬ ಅದ್ಭುತವಾಗಿ ಬರೆದಿದ್ದೆಯಮ್ಮ. ಈ ಕವಿತೆಗಳನ್ನ ಆ, ನೋಡ್ರಿ, ಕೆಲವಿಷ್ಟು ಏನಪ್ಪಾ ಅಂದ್ರೆ ನಮ್ಮ ಶ- ನಮ್ಗೆ ಶಬ್ದಗಳೆಲ್ಲ ಹೇಳಿಲ್ಲ ಅವು. ಈ ತರ ಒಂದು ಶಬ್ದ ಭಂಡಾರ ಇರುವಂತ ನಿನಗೆ ಇದು ಒಂದು ಕವಿತೆ ಬರೆಯುವಂತ ಯಾರ ಪ್ರೇರೇಪಣೆ ಆಯ್ತು ನಿಮಗೆ?
ಯಾರು ಮನೆಯಲ್ಲಿ ಅಮ್ಮ, ದೊಡ್ಡಮ್ಮ ಅವರೆಲ್ಲಾ ಒಳ್ಳೆ ಧಾರ್ಮಿಕ ಕಥೆಗಳನ್ನ ಹೇಳ್ತಾ ಇದ್ರು. ಎಲ್ಲ ನನ್ನ ಮೇಲೆ ಪ್ರಭಾವ ಬೀರಿ ಹಾಗೆ ಸಣ್ಣವಳಿಂತಾನ ನನ್ಗ ಅದು ಬರೆಯೋ ಒಂದು ಇದು ಕಲೆ ಹುಟ್ಟು ಅದ ಅದನ್ನ ನಾನ್ ಮುಂದುವರ್ಸ್ಕೊಂತ ಬಂದೆ.
ಹ್ಮ್
ಅವು ಪುಸ್ತಕಗಳೆಲ್ಲ ಓದು ಓದಿದ್ದು ಹಾಗೂ ಎಲ್ಲಾ ಒಂದು ಶಬ್ದ ಭಂಡಾರಗಳನ್ನ ತಿಳ್ಕೊಂಡಿದ್ದಕ್ಕಾಗಿ ಅದು ಒಂದು ಶಬ್ದ ಜ್ಞಾನ ನನ್ನಲ್ಲಿ ಬಂತು ಹಾಗೂ ಅದು ಕವನಗಳ ಮೂಲಕ ನಾವುಗಳನ್ನ ವ್ಯಕ್ತಪಡಿಸಿದ್ವಿ.
ವೆರಿ ಗುಡ್ ನೋಡ, ಆ ಆ ಕವನಗಳನ್ನು ನಾವು ಓದ್ತಾ ಇದ್ರೆ ನಮಗೆ ಮೊನ್ನೆ ದಿವಸ ನಾವು ಶಿಕ್ಷಕರ ದಿನಾಚರಣೆ ನಮ್ಮ ಗುರುಗಳಾದಂತ ಆ ಈಶ್ವರ ಆದಿಯವರು ಏನಪ್ಪಾ ಅಂದ್ರೆ ಆ ಕವನ ವಾಚನ ಮಾಡಿದ್ವಿ. ಸೊ ಅದು ಮಾಡಿದ್ರು ಗುರುಗಳು. ಆ ಶಬ್ದಗಳೇ ನಮಗೆ ಹೊಳ್ಳಿಲ್ಲ ಗುರುಗಳಿಗೆ. ಅಂತ ಒಂದು ಆ ಶಬ್ದ ಭಂಡಾರವನ್ನು, ಅದ್ಭುತವಾದ ಶಬ್ದ ಭಂಡಾರವನ್ನು ಹೊಂದಿ ಹೊಂದಿದ್ದಿ. ಈ ಒಂದು ಕಲೆಯನ್ನ ಹೀಗೆ ನೀವು ಮರೆಸಿಕೊಂಡು ಮುಂದುವರಿಸ್ಕೊಂಡು ಹೋಗಮ್ಮ. ಜೊತೆಗೆ ಆ ಇವೆಲ್ಲ ನೋಡ, ಇವೆಲ್ಲ ಸಂಘ ಸಂಸ್ಥೆಗಳು ನಿಮಗೆಲ್ಲ ಪ್ರಶಸ್ತಿಗಳು ಇಲ್ಲಿ ನೋಡ್ರಿ, ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಟ್ಟಾರೆ ಇವರು. ಯಾರ ಆ, ಕಪ್ಪತಗಿರಿ ಫೌಂಡೇಶನ್ ಅವರು ಸ್ನೇಹಜೀವಿ ಅಂತೇಳಿ. ಇನ್ನು ಎಷ್ಟು ಖುಷಿ ಅಮ್ಮ?
ನಂಗೆ ತುಂಬಾ ಖುಷಿ ಆಯ್ತು. ಅವರು ನನ್ನಲ್ಲಿ ನನ್ನ ಒಂದು ಪ್ರತಿಭೆಯನ್ನ ಮೆಚ್ಚಿ ಅವರು ನನಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಕ್ಕಾಗಿ ತುಂಬಾ ಸಂತೋಷ ಆಯ್ತು.
ಚಿಕ್ಕಬಳ್ಳಾಪುರದಿಂದ ಅವರು ಕೂಡ ಪ್ರಶಸ್ತಿಗಳನ್ನು ಕೊಟ್ಟಾರೆ. ಈ ಶಾಲೆ ಇವೆಲ್ಲಗಳ ಏನಪ್ಪ ನಿಮಗೆ ಹೆಂಗ ಇವ ಆ ಇನ್ನೂ ಹೆಚ್ಚು ಏನಪ್ಪ ಅಂದ್ರೆ ಸಾಧನೆ ಮಾಡ್ಲಿಕ್ಕೆ ನಿಮಗೊಂದು ಆ ಪ್ರೇರೇಪಣೆ. ಜೊತೆಗೆ ನಾನು ಈಗ ನೀವೊಂದು ಒಂದು ಕವನ ವಾಚನ ಮಾಡಮ್ಮ, ಯಾವ್ದು ಮಾಡ್ತೀರಿ?
ನಾನು ಶಿಕ್ಷಕರ ದಿನಾಚರಣೆ ಕುರಿತು ಒಂದು ಕವನವನ್ನ ರಚಿಸಿದ್ದೆ. ಅದನ್ನ ಇವಾಗ ವಾಚನ ಮಾಡ್ತೀನಿ. ಇದರ ಶೀರ್ಷಿಕೆ ಸತ್ಯದ ಸಾರಥ್ಯದಲ್ಲೆನ್ನ ಜ್ಞಾನದಾಹವ ತಣಿಸಿ ಮಹಾಗುರುವೇ. ಅಜ್ಞಾನದ ಅಂಧತ್ವವ ನಳಿಸಿ, ಸುಜ್ಞಾನದ ಸುಮವ ಸಿಂಚಿಸಿ, ಸನ್ಮಾರ್ಗದೆಡೆಗೆನ್ನ ನಡೆಸಿ, ಧರ್ಮದ ದೀವಿಗೆಯಲೆನ್ನ ಸಾಗಿಸಿ ಗುರುವೇ. ಭವದ ಭಾವವ ನಳಿಸಿ, ಅನುಭಾವವ ಅನುಗೊಳಿಸಿ, ಸನ್ನಡತೆಯ ಸಂಸ್ಕಾರವನಿರಿಸಿ, ಸಚ್ಚಾರಿತ್ರ್ಯದ ಸಾಕಾರಕ್ಕೆನ್ನನರ್ಘ್ಯಗೊಳಿಸಿ ಗುರುವೇ. ಪಾಂಡಿತ್ಯದ ಪಾತಾಳಕ್ಕೆನ್ನಿಳಿಸಿ, ಪರಮ ಸತ್ಯದ ಆಳವ ನರಿಸಿ, ಜ್ಞಾನದಗ್ನಿಯ ನಿನ್ನಲ್ಲಿ ಪ್ರಜ್ವಲಿಸಿ, ಕಾರುಣ್ಯದ ಚರಣದಲ್ಲೆನ್ನ ಶಿರವನಿರಿಸಿ ಗುರುವೇ. ಆಧ್ಯಾತ್ಮದ ವಾಸ್ತವಿಕತೆಯನ್ನರಿಸಿ, ಅರಿಷಡ್ವರ್ಗಗಳ ಮರ್ದಿಸಿ, ಅಚಿಂತ್ಯ ರೂಪದಲ್ಲೆನಗೆ ಸಾಕ್ಷಾತ್ಕರಿಸಿ, ಎನ್ನ ಜೀವಾತ್ಮವ ಪಾವನಗೊಳಿಸಿ ಪರಮ ಗುರುವೇ.
ಒಂದು ಅದ್ಭುತವಾದಂತ ಚ ಕವನವನ್ನ ಆ ಶಿವ ಗುರುಗಳ ಬಗ್ಗೆ, ನಿನ್ನ ಗುರುಗಳ ಬಗ್ಗೆ ರಚಿಸಿದ ಕವನವನ್ನು ವಾಚನ ಮಾಡಿದಂತ ಶಿವಲೀಲಾ ವಿದ್ಯಾರ್ಥಿನಿಗೆ ಅಭಿನಂದನೆಗಳು. ಮತ್ತೆ ಹೀಗೆ ಅನೇಕ ಚಿತ್ರಗಳು ಬಿಡಿಸಿದ್ದೆಮ್ಮ, ಅದ್ಭುತವಾಗಿ ಶ್ರೀಗಳ ಚಿತ್ರಗಳಿರ್ಬೋದು. ಹೆಂಗ್ ಸಾಧ್ಯ ಆಯ್ತು? ಯಾವಾಗ ಯಾವ ಟೈಮಲ್ಲಿ ಬಿಡಿಸ್ತೀರಿ ಇವನ್ನ?
ಇವೆಲ್ಲ ನನ್ಗ ಬಿಡುವಿನ ವೇಳೆಯಲ್ಲಿ ಎಲ್ಲ ನನ್ನ ವಿದ್ಯಾಭ್ಯಾಸ ಎಲ್ಲ ಮುಗಿದ ಆಮೇಲೆ ಇವನ್ನೆಲ್ಲ ಬಿಡುವಿನ ವೇಳೆಯಲ್ಲಿ ಎಲ್ಲ ನನ್ಗ ಅದು ತೆಗಿಬೇಕು ಅನ್ನೋ ಆಸಕ್ತಿ ಬಂದ ಸಮಯದಲ್ಲಿ ನಾ ಆಗ ತೆಗೆದ್ ಬಿಡ್ತೀನಿ ಅದನ್ನ.
ಹ್ಮ್ ಹ್ಮ್
ನಾನು ಅದನ್ನ ನಿರ್ಲಕ್ಷಿಸಕ್ ಹೋಗೋದಿಲ್ಲ.
ಹ್ಮ್
ತೆಗಿಬೇಕು ಅನ್ನೋ ಒಂದು ನನ್ನಲ್ಲಿ ಅದು ಉತ್ಸಾಹ ಬಂದ್ಬಿಡ್ತಂದ್ರ ನಾನು ತೆಗೆದ್ ಬಿಡ್ತೀನಿ ಅದನ್ನ.
ಮೋಡ ಬಂದ, ಉತ್ಸಾಹ ಬಂದಾಗ ಚಿತ್ರ.
ಅವಾಗ ಅವೆಲ್ಲ ಚಂದಾಗಿ ಮೂಡಿ ಬರ್ತವೆ.
ಹ್ಮ್. ಅದು ಒಳ್ಳೆ ಚಿತ್ರವನ್ನು ಇಷ್ಟೆಲ್ಲ ಆ ಅದ್ಭುತವಾಗಿ ಬಿಡಿಸಿ, ಹೇಗೆ ಶಿವನ ಅದು ರೂಪವೇ ಆ, ಮೂಡಿದ ಹಾಗೆ ರೂಪವನ್ನು ಬಿಡಿಸಿದ್ದೇನೆ. ಮತ್ತೆ ಕವನಗಳನ್ನ ರಚಿಸಿದಿರ, ಒಳ್ಳೆ ಶಬ್ದಗಳ ಪ- ಭಂಡಾರಗಳಿದ್ದಂತೆ. ಈ ಕವನಗಳನ್ನ ಹೇ ಯಾವ ರೀತಿ ಆ, ಯಾವಾಗ ಬಿಡಿಸ್ತೀರಿ? ಅಭ್ಯಾಸ ಮಾಡುದು ಬಿಡಿಸ್ತೀರೋ ಅಥವಾ ಅಭ್ಯಾಸ ನೀವು ಮುಗಿದ ಮೇಲೆ ಮಾಡ್ತೀರೋ?
ಅದು ನಾನು ಬರಿಬೇಕು ಅನ್ನೋ ಒಂದು ನನ್ಗೆ ಅದು ನನ್ ತಲೆಯೊಳಗ್ ಬಂತ, ನಾನು ಈ ಈ ತರ ಇದು ಬ ಈ ಒಂದು ಶೀರ್ಷಿಕೆಯಲ್ಲಿ ನಾನು ಯಾವುದೇ ಒಂದು ಕವನ ರಚಿಸ್ಬೇಕು ಅಂತ ಒಂದು ನನ್ನ ತಲೆಯಲ್ಲಿ ಬಂತಂದ್ರ ನಾವಾಗ ಅದನ್ನ ರಚಿಸ್ಬಿಡ್ತೀನಿ.
ಹ್ಮ್.
ಅದನ್ನ ನಾನು ನಿಲ್ಲಸ ಅದನ್ನ ಒಟ್ಟ ಇದು ಮಾಡಕ್ ಹೋಗೋದಿಲ್ಲ.
ಹ್ಮ್. ಹ್ಮ್.
ಅದು ತಲೆಯೊಳಗ್ ಬಂತಂದ್ರ ನಾ ಅದನ್ನ ಬರ್ದ್ ಬಿಡ್ತೀನಿ. ಮತ್ತ ಆಮೇಲೆ ಅದ್ರಲ್ಲಿ ಏನಾರ ತಪ್ಪುಗಳಿದ್ ಬಂದ್ರ ನನ್ಗಿಂತ ಹಿರಿಯರಾದವ್ರನ್ನ ಕೇಳಿ ಅದ್ರಲ್ಲಿ ತಪ್ಪುಗಳನ್ನ ಸರಿಪಡಿಸಿ ಅದನ್ನ ಇನ್ನೂ ಸ್ವಲ್ಪ ಆ ಚಂದಾಗಿ ಮೂಡಿ ಬರುವಂಗ ಅದನ್ನ ಸಿದ್ಧಪಡಿಸ್ತೀನಿ ನನ್ನ ಕವನವನ್ನು.
ಹ್ಮ್. ವೆರಿ ಗುಡ್. ಮತ್ತೆ ಹೇಗೆ ಈಗ ಒಂದು ಇಷ್ಟೆಲ್ಲ ನೀನು ಪ್ರತಿಭೆ ಹೊಂದಿದ್ದಿ, ಚಿತ್ರಕಲೆ ಬಿಡಿಸ್ತೀರಿ, ಕವನ ಬಿಡಿಸ್ತೀರಿ ಮತ್ತು ಅಭ್ಯಾಸದಲ್ಲೂ ಕೂಡ ನೀವು ಉತ್ತಮವಾದಂತ ಸ್ಥಾನಗಳನ್ನ ತೆಗೆದುಕೊಂಡಿದ್ರಿ. ಹಾಗ ನಿಮ್ಮ ಮನೆಯಲ್ಲಿ ಆ, ನಿನ್ನ ಒಂದು ಶಿಕ್ಷಣಕ್ಕೆ ಆ, ಹೇಗೆ ಪ್ರೋತ್ಸಾಹ ನೀಡ್ತಾರೆ?
ಪ್ರೋತ್ಸಾಹ ನೀಡ್ತಾರೆ ನನ್ಗೆ. ಆ, ಎಲ್ಲಾರು ಓದ ಇವನ್ನೆಲ್ಲ ಮುಂದುವರ್ಸ್ಕೊಂಡ್ ಹೋಗು ನೀನ್, ಇವನ್ನೇನು ಬಿಡಾಕ್ ಹೋಗ್ಬೇಡ, ಆ ನಿನ್ ವಿದ್ಯಾಭ್ಯಾಸ ಇದ್ರ ಜೊತೆ ಇವನ್ ಅಷ್ಟೇ ಅಲ್ಲದೆ ನೀನ್ ವಿದ್ಯಾಭ್ಯಾಸದಲ್ಲೂ ನೀ ಮುಂದಾಗ್ಬೇಕು.
ಹ್ಮ್. ಹೌದು. ಹ್ಮ್.
ಇವು ಇವು ಸಹ ವಿದ್ಯಾಭ್ಯಾಸ ಜೊತೆ ಇವು ಮುಂದುವರಿಬೇಕು. ಆ ಆದ್ರೆ ವಿದ್ಯಾಭ್ಯಾಸದಲ್ಲಿ ನೀನು ಮುಂದಾಗಿ ನೀ ಮುಂದಾದೆ ಅಂದ್ರೆ ಇವನ್ನೆಲ್ಲ ಮುಂದುವರಿಸ್ಬೋದು.
ಹ್ಮ್.
ನೀ ವಿದ್ಯಾಭ್ಯಾಸದೊಳಗು ಮುಂದಾಗ್ಬೇಕು, ಇದ್ರಲ್ಲೂ ಮುಂದಾಗ್ಬೇಕು ಅಂತ ನನ್ನ ಮನೆಯಲ್ಲಿ ಪ್ರೋತ್ಸಾಹ ಇದೆ ಇದಕ್ಕೆಲ್ಲ.
Very good. ಮತ್ತೆ ಹಾಗೆ ನಿಮ್ಮ ಶಾಲೆ ಒಳಗೆ ಈಗ ನೀವು ಒಂದನೇ ತರಗತಿಯಿಂದ ಏಳನೇ ತರಗತಿ ನೀವು ರಂಗಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಓದಿದ್ದೀರಿ. ಅಲ್ಲಿ ಹೇಗೆ ನಿಮ್ಮ ಶಿಕ್ಷಕರ ಆ, ಪ್ರೋತ್ಸಾಹವನ್ನ ಮಾಡಿದ್ರ?
ಅಲ್ಲಿ ನಾ ಪ್ರಾಥಮಿಕ ಶಾಲೆನ ಶ್ರೀ ರೇಣುಕಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿದ್ದೆ. ಅಲ್ಲಿ ಸಹ ಎಲ್ಲಾ ಶಿಕ್ಷಕರಾಗಿರ್ಬೋದು ಹಾಗೂ ಅಲ್ಲಿನ ಮುಖ್ಯೋಪಾಧ್ಯಾಯಿನಿಯರಾದ ನಿರ್ಮಲಾ ಹಿರೇಮಠ ಮೇಡಮ್ ಅವರು ನನ್ಗೆ ಇವನ್ನೆಲ್ಲ ಇವಕ್ಕೆಲ್ಲ ಪ್ರೋತ್ಸಾಹ ನೀಡಿದ್ರು.
ಹ್ಮ್. ಹ್ಮ್. ಹ್ಮ್.
ಮತ್ತ ಅವ್ ಅವರು ನನಗೆ ಆ ಇವನ್ನೆಲ್ಲ ಕವನಗಳನ್ನ ಬರೆಯಲು ಪುಸ್ತಕಗಳನ್ನ ನೀಡಿದ್ರು.
ಹ್ಮ್.
ಆ, ಬರಿಯಂತ ಉತ್ತೇಜನವನ್ನ ಅವ್ರು ನೀಡಿದ್ರು ನನಗೆ.
ಹ್ಮ್.
ಹಾಗೂ ಅಲ್ಲಿ ಅಲ್ಲಿರುವ ಎಲ್ಲಾ ಶಿಕ್ಷಕರು ಸಹ ನನಗೆ ವಿಶೇಷ ಪ್ರೋತ್ಸಾಹನ ನೀಡಿದ್ರು. ಮತ್ತು ನಾನು ಆ ಏಳನೇ ತರಗತಿಯಲ್ಲಿ ಬಂದಾಗ H V E T sir ಅವರು ಕೂಡ ಆ ಅಲ್ಲಿ ಮುಖ್ಯ ಶಿಕ್ಷಕರಾಗಿ ನೇಮಕಗೊಂಡ್ರು. ಅವರು ಬಂದಾಗಂತಲೂ ನನ್ಗೆ ಅದು ಕವನ ಬರೆಯುವ ಒಂದು ಪ್ರೋತ್ಸಾಹ ಮತ್ತಷ್ಟು ಆ ಆ ಒಂದು ಉರಿಯುವ ಜ್ವಾಲೆಗೆ ಎಣ್ಣೆಯನ್ನು ಹಾಕಿದಾಗ ಎಷ್ಟು ಪ್ರಜ್ವಲಿಸುತ್ತೋ ಹಾಗೆ ನನ್ನಲ್ಲಿ ಅದು ಇನ್ನೂ ಮೂಡ್ತಾ ಇತ್ತು. ಅದನ್ನ ಅವರು ಗುರುತಿಸಿ ಇನ್ನಷ್ಟು ಆ ಪ್ರಜ್ವಲಿಸುವ ಹಾಗೆ ಮಾಡಿದ್ದಕ್ಕಾಗಿ ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ನಾನು ವ್ಯಕ್ತಪಡಿಸ್ತೀನಿ.
ಹ್ಮ್.
ಹೀಗೆ ಅದು ಮುಂದುವರಿಯಿತು. ಮತ್ತೆ ನಾನು ಈಗ ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಹಾಗೂ ಆ ಎಸ್ ಎ ವಿ ಪ್ರೌಢಶಾಲೆಯಲ್ಲಿ ನಾನೀಗ ಓದ್ತಾ ಇದ್ದೀನಿ. ಅಲ್ಲಿಯೂ ಸಹ ಮುಖ್ಯೋಪಾಧ್ಯಾಯರಾದ ಎಸ್ ಎನ್ ಹೂಲ್ಗೇರಿ ಸರ್ ಕೂಡ ನನ್ನ ಈ ಕವನ ಹಾಗೂ ಚಿತ್ರಗಳನ್ನ ಮೆಚ್ಚಿ ಅವರು ಕೂಡ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಹೀಗೆ ನನ್ಗೆ ಎಲ್ಲರೂ ಇದಕ್ಕೆಲ್ಲ ಪ್ರೋತ್ಸಾಹನ ನೀಡ್ತಾ ಇದ್ದಾರೆ. ಮನೆಯಲ್ಲೂ ಪ್ರೋತ್ಸಾಹ ಸಿಗ್ತಾ ಇದೆ ಹಾಗೂ ಶಾಲೆಯಲ್ಲೂ ಸಹ ನನಗೆ ಪ್ರೋತ್ಸಾಹ ನೀಡ್ತಾ ಇದೆ. ನಾನು ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ನನ್ನ ಮಾತನ್ನ.
ವೆರಿ ಗುಡ್. ಇಷ್ಟೆಲ್ಲ ನಿನಗೆ ಶಾಲೆ ಆ, ಹಾಗೆ ನೀನು ಈಗ ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ದಿ, ಅಥವಾ ನಿನ್ನ ಗುರುಗಳೇ ನಿನಗೆ ಪ್ರಸ್- ಇಷ್ಟೆಲ್ಲ ಪ್ರೋತ್ಸಾಹ ಮಾಡುತ್ತೆ. ಇನ್ನಿತರ ನಿನ್ನ ಸಹಪಾಠಿಗಳಿಗೆ ಅಥವಾ ಏನಪ್ಪ ಅಂದ್ರ ಆ, ಈಗ ನೋಡಿ ನಾವು ನೋಡ್ತಾ ಇದ್ದೀವಿ ಮೊಬೈಲಿಗೆ ಬಂದ ಏನಪ್ಪ ಅಂದ್ರ ಪ್ರತಿಯೊಬ್ರು ಕೂಡ ಮೊಬೈಲ್ ಏನ್ ನೋಡಿದ್ರು ಮೊಬೈಲ್ ಅನ್ನ ಗೀಸ್ತಾ ಇರ್ತಾರೆ. ಅಂತವ್ರಿಗೆ ನೀವು ಏನ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮೊಬೈಲ್ ಒಳ್ಳೇದಕ್ಕೂ ಉಪಯೋಗವಿದೆ ಹಾಗೂ ಕೆಟ್ಟದಕ್ಕೂ ಉಪಯೋಗವಿದೆ.
ಹ್ಮ್.
ಆದ್ರೆ ನಾವು ಮೊಬೈಲ್ ಅಲ್ಲಿ ನೋಡ್ಬೇಕು, ಏನ್ ನಮ್ಗ ನಮ್ಮ ಒಂದು ಮುಂದಿನ ಭವಿಷ್ಯಕ್ಕಾಗಿ ಏನು ಒಳ್ಳೇದು ಉಪಯುಕ್ತವಾದದ್ದು ಏನಿದೆಯೋ ಅದನ್ನ ನಾವು ಮೊಬೈಲ್ ನಲ್ಲಿ ನೋಡ್ಬೇಕು. ಆದ್ರೆ ಉಪಯುಕ್ತ ನಮ್ಗೇನೋ ಅದು ಉಪಯೋಗವಿಲ್ಲ ಅನ್ನೋದನ್ನ ನಾವು ಅದರಲ್ಲಿ ನೋಡ್ಲಿಕ್ಕೆ ಹೋಗ್ಬಾರ್ದು. ಅದು ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟ ಪ್ರಭಾವವನ್ನ ನಮ್ಮ ಮೇಲೆ ಬೀರ್ತೈತಿ. ಆ ನಾನು ಬಹಳ ನನ್ಗೆ ಉಪ ನನ್ನ ಶಾಲೆಯಲ್ಲಿ ಏನಾರು ವರ್ಕ್ ಇದ್ರೆ ಅಷ್ಟೇ ನಾನು ಫೋನನ್ನು ಬಳಸ್ತೀನಿ. ಉಳ್ಕಿದ ಸಮಯದಲ್ಲಿ ನಾನು ಏನು ಬಳಸೋದಿಲ್ಲ. ನಮ್ಮ ಮನೆಯಲ್ಲಿ ಕೂಡ ಆ ಫೋನಲ್ಲಿ ಏನ್ ಹಚ್ಚಿದ್ರು ಆ ಅಜ್ಜನವರ ಪ್ರವಚನಗಳನ್ನಾಗಿರ್ಬೋದು ಹಾಗೂ ಆ ಧಾರ್ಮಿಕ ಗೀತೆಗಳನ್ನ ನಮ್ಮ ಮನೆಯಲ್ಲಿ ಫೋನಲ್ಲಿ ಹಚ್ಚಿರ್ತಾರೆ. ಹಾಗೂ ಇವೆಲ್ಲ ಪ್ರಭಾವ ಬೀರಿ ನಾನು ಫೋನನ್ನ ಬಹಳ ಆ ಉಪಯೋಗನೂ ಮಾಡೋದಿಲ್ಲ. ಏನಾದ್ರು ಶಾಲೆಯ ವರ್ಕ್ ಇದ್ದಾಗ ಅಷ್ಟ ಮತ್ತು ಏನಾರು ನೋಡ್ಬೇಕು ಅನಿಸ್ದಾಗ ಏನಾರ ಧಾರ್ಮಿಕ ಗೀತೆಗಳನ್ನ ನೋಡ್ತೀನಿ ಹಾಗೂ ಶ್ರೇಷ್ಠ ಕವಿಗಳ ಕವನಗಳನ್ನ ಬರ್ದಿದ್ದನ್ನ ನಾನು ನೋಡ್ತೀನಿ. ಅವ್ರು ಹೆಂಗೆ ತಮ್ಮ ಶಬ್ದಗಳನ್ನ ಕವನಗಳ ಮೂಲಕ ವ್ಯಕ್ತಪಡಿಸಿದ್ದಾರೆ ಹಾಗೂ ಶಬ್ದಗಳ ಜ್ಞಾನ ಯಾವ ರೀತಿ ಅವರಲ್ಲಿ ಇತ್ತು ಎನ್ನುವುದನ್ನ ನಾನು ಈ ರೀತಿ ಶಬ್ದ ಸಂಗ್ರಹ ಈ ಒಂದು ನನಗೆ ನಾಲೆಜ್ ಬರುವಂತ ವಿಷಯಗಳನ್ನ ಫೋನಲ್ಲಿ ನೋಡ್ತೀನಿ.
ಹ್ಮ್.
ಮತ್ತು ಇವೇನ ನನ್ನ ಅಭ್ಯಾಸಕ್ಕೆ ಸಂಬಂಧಿಸಿದಂತೆ ಏನಾದ್ರೂ ಚಿತ್ರಗಳ ಮೂಲಕ ನಾನು ನೋಡ್ಬೇಕು ಅನಿಸ್ತು ಅಂತಂದ್ರೆ ನಾ ಫೋನ್ ಒಳಗ ಅವನ್ನೆಲ್ಲ ನಾಲೆಜ್ಫುಲ್ ವಿಷಯಗಳನ್ನೆಲ್ಲ ನಾನು ನೋಡ್ತೀನಿ. ಅದನ್ ಬಿಟ್ಟು ಏನನ್ನು ನಾನು ಫೋನಲ್ಲಿ ನೋಡಲ್ಲ. ಹೆಚ್ಚು ಫೋನನ್ನು ಸಹ ನಾನು ಬಳಸೋದಿಲ್ಲ.
ವೆರಿ ಗುಡ್. ಇಂಥ ಒಳ್ಳೆಯ ವಿಷಯವನ್ನ ನಮ್ಮ ಅನೇಕ ವಿದ್ಯಾರ್ಥಿಗಳಿಗೆ ಅದು ಮಾರ್ಗದರ್ಶನವನ್ನ ನೀಡ್ತದೆ. ಮೊಬೈಲನ್ನ ಆ, ನಾವು ಕೆಟ್ಟದಂತ ಹೇಳುದಿಲ್ಲ, ಜೊತೆಗೆ ಅದು ನಮಗೆ ನಾಲೆಜ್ ಕೊಡ್ತದೆ. ನಾಲೆಜ್ ಪರ್ಸನ್ ಅಷ್ಟೇ ಅದು ನೋಡ್ಬೇಕು. ಜೊತೆಗೆ ನಾವೇನಪ್ಪ ನಮ್ಮ ಕೆಲಸವನ್ನ ಆ, ಅಚ್ಚುಕಟ್ಟಾಗಿ ಮಾಡಿದ್ರೆ ನಾವೊಂದು ಯಾವ ಸಮಾಜದಲ್ಲಿ ಅಥವಾ ನಮ್ಮ ಅಂದುಕೊಂಡ ಹಾಗೆ ಒಂದು ಸಾಧನೆ ಮಾಡ್ಲಿಕ್ಕೆ ಉಪಯುಕ್ತ ಅನ್ನುವಂಥದ್ದು ಒಳ್ಳೆ ಮಾಹಿತಿಯನ್ನ ನೀಡಿದೆ. ಹೀಗೆ ಏನಪ್ಪಾ ಅಂದ್ರೆ ಈಗ ನಿಮಗೊಂದು ಒಂದು ಪ್ರಶ್ನೆ ಕೇಳ್ತೇನೆ. ಆ ನೀವು ಈ ಒಂದು ಮುಂದೆ ಏನಾಗ್ಬೇಕು ಮಾಡಿದ್ದೀರಿ? ನಿಮಗೇನ ಒಂದು ಗುರಿ ಏನಿದೆ?
ನಾನ್ ಮುಂದೆ ಡಾಕ್ಟರ್ ಆಗ್ಬೇಕಂತ ಮಾಡಿದ್ದೀನಿ. ನಂದು ಸೆಕೆಂಡ್ ಪಿ ಯು ಸಿ ಮುಗಿದ್ಮೇಲೆ ನೀಟ್ ನೀಟ್ ಒಳಗ ಒಳ್ಳೆ ರ್ಯಾಂಕ್ ತಗೊಂಡು ನಾನು ಡಾಕ್ಟರ್ ಕಲಿಬೇಕಂತ.
ವೆರಿ ಗುಡ್, ಒಳ್ಳೆ ಕನಸು ಆ ನನಸಾಗ್ಲಿ. ಎಲ್ಲರ ಪ್ರೋತ್ಸಾಹ, ನಮ್ಮೆಲ್ಲರ ಪ್ರೋತ್ಸಾಹ, ಶಿಕ್ಷಕರುಗಳು ಪ್ರೋತ್ಸಾಹ ಮೇಲೆ ನಮ್ಮ ಬೆಲೆ ಇರ್ತೈತಿ. ಹಾಗೆ ಆ ಒಂದು ಈ ಒಂದು ಆ ಜೊತೆಗೆ ಈಗ ಈ ಒಂದು ಇಷ್ಟೆಲ್ಲ ಸಾಧನೆ ಮಾಡಿದ್ರಿ, ನಿಮ್ಮ ತಂದೆ ತಾಯಿಗೆ ಯಾವ ರೀತಿ ನೀವು ನಮನಗಳ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀರಿ?
ವಿಶೇಷವಾಗಿ ನಮ್ಮ ತಾಯಿಯವರಿಗೆ ನಾನು ಬಹಳ ಅಭಿ ಧನ್ಯವಾದ, ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ ಅವರು ನನ್ನ ಈ ಕವನ ಹಾಗೂ ಚಿತ್ರಕಲೆಯ ಒಂದು ಮನೋಭಾವವನ್ನ ನನ್ನಲ್ಲಿ ಬೆಳೆಸಿದವರು ಅಂದ್ರೆ ಅವರು.
ಹ್ಮ್.
ಅವರು ನನ್ನ ಅವರು ಅವುಗಳಿಗೆ ಪ್ರೋತ್ಸಾಹ, ಸರಿಯಾದ ಪ್ರೋತ್ಸಾಹವನ್ನ ನೀಡದೇ ಇದ್ರೆ ನಾನು ಇಷ್ಟು ಮುಂದುವರಿತಿದ್ದಿಲ್ಲ. ಅವರ ಸಹಕಾರ ಬಹಳ ಮುಖ್ಯವಾದಂತ ಅಂತೇಳಿ ನಾನಿಂದು ನೆನೆಸ್ಕೊಳ್ತೀನಿ. ಹಾಗೂ ನಮ್ಮ ತಂದೆಯವರು ಕೂಡ ಅಷ್ಟೇ ಪ್ರೋತ್ಸಾಹವನ್ನ ನೀಡ್ತಾರ ಮತ್ತು ಅವರು ವಿದ್ಯಾಭ್ಯಾಸದಲ್ಲಿ ನನ್ನನ್ನ ಆ, ಬಹಳ ಅಂದ್ರೆ ಬಹಳ ಆ, ತಲ್ಲೀನವಾಗುವಂತೆ ಅವರ ಒಂದು ಆ, ವರ್ತನೆ ನನ್ನಲ್ಲಿ ಮೂಡಿಸುತ್ತ. ಅವರು ಆ ರೀತಿ ನೀನು ಓದು ಅಂತ ಅವರೆಲ್ಲ ಪ್ರೋತ್ಸಾಹದ ನುಡಿಗಳು ನನ್ನಲ್ಲಿ ಆ ವಿದ್ಯಾಭ್ಯಾಸಕ್ಕೆ ಒಂದು ಉತ್ತೇಜನವನ್ನ ನೀಡ್ತವೆ.
ಪ್ರೇರೇಪಣೆ. Very good. ಇಷ್ಟೆಲ್ಲ ನಿಮಗೆ ಆ, ಅನುಭವವನ್ನು ತಮ್ಮ ಒಂದು ಈ ಒಂದು ಸಂದರ್ಶನದ ಮೂಲಕ ತಮ್ಮ ಅನುಭವವನ್ನು ಹಂಚಿಕೊಳ್ಳೋಕ್ಕಾಗಿ ಕನಕ ಟಿವಿ ವತಿಯಿಂದ ತಮಗೆ ಧನ್ಯವಾದಗಳು. ಹೀಗೆ ನಿಮ್ಮ ಒಂದು ಸಾಧನೆ, ನಿಮ್ಮ ಒಂದು ಕನಸು ಈಡೇರಲಿ. ಆ ಜೊತೆಗೆ ಏನಂತಂದ್ರೆ ಆ ನಿಮ್ಮ ಅಕ್ಕನವರು ಅವರು ಕೂಡ ಪ್ರತಿಭಾವಂತ ವಿದ್ಯಾರ್ಥಿ. ಅವರ ಆ, ಅವ್ರ ಜೊತೆ ಅವ್ರ ಬಗ್ಗೆ ಹೇಳಲಿಕ್ಕೆ ಏನ್ ಇಷ್ಟಪಡ್ತೀನಿ?
ಅವರು ಕೂಡ ಈ ಸಲ ಫಸ್ಟ್ ಪಿ ಯು ಸಿನ ಎಸ್ ಎ ಕಾಲೇಜ್ ಒಳಗ ಕಲಿತಾ ಇದ್ದಾರೆ. ಆ ಹೋದ್ ಸಲ ಎಸ್ ಎಸ್ ಎಲ್ ಸಿ ಒಳಗ ನೈಂಟಿ ಫೈವ್ ಪಾಯಿಂಟ್ ಸಮಥಿಂಗ್ ಅವ್ರ ರಿಸಲ್ಟ್ ಅನ್ನ ಮಾಡಿದ್ದಾರೆ.
ಅವರ ಹೆಸರು?
ಅವ್ರ ಹೆಸರು ಶಿವಕನ್ಯಾ ಸೋಮಗುಣ. ಅವರು ಅವರ ಸತತ ಪ್ರಯತ್ನ, ನಾನು ಅವ್ರ ಜೊತೆ ಇದ್ದೆ, ಅವರ ಪ್ರಯತ್ನನ ನೋಡ್ತಿದ್ನೆ. ಯಾಕಂದ್ರೆ ನಾನು ಒಂದ್ಸಲ ಎಸ್ ಎಸ್ ಎಲ್ ಸಿ ಅವರ ಒಂದು ವಿದ್ಯಾಭ್ಯಾಸದ ಆ, ವಿಧಾನವನ್ನ ನಾನು ಮುಂದ ಅನುಸರಿಸ್ತೀನಿ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಅವರಷ್ಟು ಆ, ಕಷ್ಟಪಟ್ಟು ಓದಿದ್ರು. ಅದನ್ನ ಇಂದು ನನ್ನ ತಲೆಯಲ್ಲಿ ಅದು ಅವ್ರು ಹೆಂಗ್ ಓದಿದ್ದಾರೆ ಅನ್ನೋದು ಗೊತ್ತಿದೆ. ಆ, ಅದಕ್ಕಾಗಿ ಅವರು ನೈಂಟಿ ಫೈವ್ ಪರ್ಸೆಂಟ್ ತೆಗೆದ್ರು ಅಂತ ನಾನು ಒಂದು ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ಅವರು ಓದಿದ್ದನ್ನ ನಾನು ಕಣ್ಣಾರೆ ನೋಡಿದ್ದೇನೆ ಮತ್ತು ರಿಸಲ್ಟ್ ಅನ್ನು ತೆಗೆದಿದ್ದನ್ನು ಸಹ ಕಣ್ಣಾರೆ ನೋಡಿದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಅವರ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶ ಮುಂದೆ ನನಗೂ ಒಂದು ಪ್ರೇರಣೆಯನ್ನ ನೀಡಲಿದೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ.
ಪ್ರೇರಣೆ. ಹಾಗೆ ನೋಡಿ, ಅಕ್ಕ ತಂಗಿಯರ ಒಂದು ಸಾಧನೆ ಏನಪ್ಪ ಅಂದ್ರೆ ಹಿಂಗೆ ಮುಂದುವರಲಿ. ತಾವು ಆ, ಅನೇಕ ನಾವು ಸಾಧಕರನ್ನು ನೋಡ್ತೇವೆ. ಅನೇಕ ಲಿಸ್ಟ್ ಶಾಲೆಯಲ್ಲಿ ಅನೇಕ ಅದ್ಭುತ ಸಾಧಕರನ್ನ, ಆ ಸಾಧಕರ ಲಿಸ್ಟ್ ಒಳಗೆ ತಾವು ಕೂಡ ಆ ಬರಲಿ ಆಶಿಸ್ತೀವಿ. ತಾವು ಕೂಡ ಏನಪ್ಪ ಅಂದ್ರೆ ಹಿಂಗೆ ತಮ್ಮ ವಿದ್ಯಾಭ್ಯಾಸ ಒಂದು ಕಲೆ ಈ ಒಂದು ಏನಪ್ಪ ಅಂದ್ರೆ ಮುಂದುವರ್ಸ್ಕೊಂಡು ಹೇಳ್ತಾ ಹೇಳ್ತಾ ಕನಕ ಟಿವಿ ಸಂದರ್ಶನಕ್ಕೆ ತಾವು ಅನುವು ಮಾಡಿಕೊಟ್ಟಿದ್ದಕ್ಕೆ ತಮ್ಮ ಹೃತ್ಪೂರ್ವಕ ಧನ್ಯವಾದ. ನಮಸ್ಕಾರ.